ಈ ಚೆನ್ನೈನ ಮನೆ ಮಗ ಆರ್ ಅಶ್ವಿನ್ನ ನೀವು ಗ್ರೌಂಡಲ್ಲಿ ನೋಡಿರ್ತೀರಾ. ನಾವೀಗ ಆರ್ ಅಶ್ವಿನ್ನ ಮನೆ ಹುಡ್ಕೊಂಡು ಹೋಗ್ತಾ ಇದೀವಿ. ಎಲ್ಲಿದೆ ಗೊತ್ತಿಲ್ಲ, ಹುಡ್ಕೊಂಡು ಹೋಗ್ತಾ ಇದೀವಿ ಒಟ್ಟಿನಲ್ಲಿ. ಆರ್ ಅಶ್ವಿನ್ ಹೋಮ್ ತೆರೀಮಾ?
R Ashwin player.
ಆ player.
Mylapore.
Mylapore. Okay, let's go. ದೇವರು, ಕೊನೆಗೂ ಬಂದ್ವಿ ರವಿಚಂದ್ರನ್ ಅಶ್ವಿನ್ ಅವರ ಮನೆಗೆ. ಇವತ್ತು ನಡೆಯುವಂಥ ಮ್ಯಾಚಲ್ಲಿ ಪ್ರಮುಖ ಪಾತ್ರ ವಹಿಸ್ತಾರೆ ಇವರು. ಚಿದಂಬರಂ ಸ್ಟೇಡಿಯಂನ ಪಿಚ್ಚನ್ನು ಅರ್ದು ಕುಡಿದ್ಬಿಟ್ಟವ್ರೆ ಇವರಂತೂ. ಆಪ್ಕೋ ಕೈಸಾ ಲಗ್ ರಹಾ ಹೈ, ಆಪ್ಕಾ ಭಯ್ಯ ಆಜ್ ಮ್ಯಾಚ್ ಕೋ ಖೇಲ್ ರಹಾ ಹೈ?
अच्छा लग रहा है, खुशी लग रहा है.
ಆ್ಯಕ್ಚುಲಿ ಅಶ್ವಿನ್ ಅವರು ಮುಂಚೆ ಟೀಮಲ್ಲಿ ಇರಲಿಲ್ಲ. ಅಕ್ಷರ್ ಪಟೇಲ್ನ ರೀಪ್ಲೇಸ್ ಆಗಿ ಅಶ್ವಿನ್ ಅವ್ರನ್ನ ಹಾಕ್ಕೊಂಡಿದ್ದು ಒಂದು ತಿಂಗಳು ಹಿಂದೆನೆ. ಓಕೆ ಭಯ್ಯ, thank you. ಒಂದು ತಿಂಗಳಿಂದ ಫುಲ್ಲು ಖುಷಿ ಆಗ್ಬಿಟ್ಟವ್ರೆ ಇಲ್ಲಂತೂ. ದೇವರು ದೇವರು ದೇವರು, ಮ್ಯಾಚಿನ ಸ್ಟಾರ್ಟ್ ಆಗೋಕ್ಕೆ ಸುಮಾರು ಹೊತ್ತಿದೆ. ಆಲ್ರೆಡಿ ಸ್ಟೇಡಿಯಂಗೆ ಮುತ್ತಿಗೆ ಹಾಕ್ಬಿಟ್ಟವ್ರೆ ಜನಗಳು ಇಲ್ಲಂತೂ. ಎಲ್ಲ ಓಕೆ, 3 ದಿವಸದಿಂದನೇ ಟಿಕೆಟ್ ಸೋಲ್ಡ್ ಔಟ್ ಆಯಿತು. ಆದರೆ ನಮ್ಮ ಸ್ನೇಹಿತರು ಟಿಕೆಟ್ ತಗೊಳಕ್ಕೆ ಬೆಳಗ್ಗೆ ಬೆಳಗ್ಗೆನೆ ಬಂದ್ಬಿಟ್ಟವ್ರೆ. Welcome, welcome to Chennai.
Thank you, thank you.
ಎಲ್ಲ ಎಲ್ಲಿಂದ ಬಂದಿದ್ದೀರಾ ಸರ್?
ಬ್ಯಾಂಗ್ಳೂರಿಂದ.
ಎಲ್ಲ ಬೆಂಗಳೂರಿಂದ ಬಂದವ್ರೆ. ಟಿಕೆಟ್ ತಗೊಳಕ್ಕೆ ಬೆಳಿಗ್ಗೆನೆ ಎದ್ದು ಬಂದ್ಬಿಟ್ಟಿದ್ದೀರಲ್ಲ?
5:30ಗೆ ಬಂದಿದ್ದೀವಿ.
ಪಾಪ ಬೆಳಗ್ಗೆ 5:30ಗೆ ಬಂದವ್ರೆ. ಆದ್ರೆ ಇವ್ರಿಗೆ ಇಲ್ಲಿ ಬಂದಾದ್ಮೇಲೆ ಗೊತ್ತಾಗಿದ್ದು 3 ದಿವಸದಿಂದನೇ ಸೋಲ್ಡ್ ಔಟ್ ಅಂತ. ಟಿಕೆಟ್ ಏನಾದರೂ ನೀವು ಹಂಗೋ ಹಿಂಗೋ ಹೆಂಗೋ ಮಾಡಿ ಟಿಕೆಟ್ನ ತಗೊಳಕ್ ಹೋದ್ರೆ ಅದ್ರ ಬೆಲೆ ಎಷ್ಟಿರುತ್ತೆ?
ಆಲ್ರೆಡಿ 10,000 ರೂಪಾಯಿ ಹೇಳಿದಾರೆ ಆಲ್ರೆಡಿ. ಈಗ ಒಂದಿಬ್ರು ಮೂರು ಜನ ಹೇಳಿದ್ದಾರೆ. ಅದು ಅಪ್ಪರ್ ಸ್ಟ್ಯಾಂಡಲ್ಲಿ 10,000 ರೂಪಾಯಿ ಹೇಳಿದ್ದಾರೆ ಈಗ ಆಲ್ರೆಡಿ.
ಅಪ್ಪರ್ ಸ್ಟ್ಯಾಂಡು ಅಂತಂದ್ರೆ ಫುಲ್ಲು ಲಾಸ್ಟಲ್ಲಿ ಇರೋ ಸೀಟಲ್ಲೇ 10,000 ರೂಪಾಯಿ ಟಿಕೆಟು. ಎಲ್ಲೆಲ್ಲಿಂದ ಹತ್ರ ಅದು ಒಂದೊಂದು ಸೀಟ್ಗೆ 10-10 ಸಾವಿರ ರೂಪಾಯಿ. ಗುರು, ಕ್ರಿಕೆಟ್ ಕ್ರೇಜು ಇಂಡಿಯಾದಲ್ಲಿ ನೋಡ್ರಿ ಹೆಂಗಿದೆ. ಅಷ್ಟು ದೂರದಿಂದ ಇಲ್ಲಿಗೆ ಬಂದಿರೋದು, ನಿಮ್ಗೆ ಚಿಕ್ಕ ವಯಸ್ಸಿಂದ ಹುಚ್ಚಿರ್ಬೇಕಲ್ಲ ಕ್ರಿಕೆಟ್ ಅಂದ್ರೆ.
ಹೆಚ್ಚು.
ವರ್ಲ್ಡ್ ಕಪ್ ಅಂದ್ರೆ ಇನ್ನ ಜಾಸ್ತಿ ಕ್ರೇಜು ನಿಮ್ಗೆ.
ತುಂಬಾ ಕ್ರೇಜ್ ಇದೆ. ವಿರಾಟ್ ಕೊಹ್ಲಿ ಓನ್ಲಿ RCBಗೋಸ್ಕರ ಬಂದಿರೋದು.
ಓಕೆ.
ಸೊ ಈ ಸಲ ನಮಗೆ ವಿನ್ ಆಗ್ಲೇಬೇಕು. ವಿರಾಟ್ ಕೊಹ್ಲಿ ಕಪ್ನ ಎತ್ತು ತೋರ್ಸ್ಬೇಕು ನನಗೆ, ಅಷ್ಟೇ. ಅದಕ್ಕೋಸ್ಕರ ಬಂದಿರೋದು ನಾನು. ಫಸ್ಟ್ ಟೈಮ್ ಬಂದಿರೋದು ನಾನು ಜೀವನದಲ್ಲೇ ಮ್ಯಾಚ್ ನೋಡಕ್ ಫಸ್ಟ್ ಟೈಮ್.
ಫಸ್ಟ್ ಟೈಮ್ ಬಂದಿರೋದು, ಫಸ್ಟ್ ಟೈಮ್ ಟಿಕೆಟ್ ಇಲ್ಲ. ಪರವಾಗಿಲ್ಲ, ಸ್ಟಾರ್ ಸ್ಪೋರ್ಟ್ಸ್ ಅಲ್ಲಿ ನೋಡ್ಬೋದು ನೀವೆಲ್ಲ, ಲೈವ್ ಅಪ್ಡೇಟ್ ಆಗ್ತಾ ಇರುತ್ತೆ.
ನೋಡಿ ನೋಡ್ತೀವಿ.
ಇಲ್ಲೇ ಚೇರ್ ಚೇರ್ ನಾಲ್ಕು ಹಾಕೊಂಡು ಒಂದು ಮೊಬೈಲ್ ಒಂದು ಮಡ್ಕೊಂಡು ನೋಡ್ಕೊಂಡು.
<laughs> India, India.